ಹಾಯ್, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಕುಂದಾಪುರ್ ಉಡುಪಿ ಡಿಸ್ಟ್ರಿಕ್ಟ್ನ ಒಂದು ಚಿಕ್ಕ ಊರು ಕರ್ನಾಟಕದಲ್ಲಿ. ಈ ಊರು ಇಲ್ಲಿ ಮಾಡೋ ಅಡುಗೆಗಳಿಗೆ ತುಂಬಾ ಫೇಮಸ್. ಇವತ್ತು ನಾನು ನಿಮಗೆ ತುಂಬ ಫೇಮಸ್ ಆದಂಥ ಕುಂದಾಪುರ್ ಚಿಕನ್ ಕರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ತುಂಬ ಖಾರ ಖಾರವಾಗಿರುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ನಿಮಗಿದು ಖಂಡಿತ ಇಷ್ಟ ಆಗುತ್ತೆ. ಕುಂದಾಪುರ್ ಸ್ಪೆಷಲ್ ಚಿಕನ್ ಕರಿ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ನೋಡೋಣ. ಇಲ್ಲಿ ನಾನು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 1 ಕಪ್ನಷ್ಟು ಈರುಳ್ಳಿ, 2 ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಬಟರ್, ಒಂದು ಸ್ವಲ್ಪ ತೆಂಗಿನಕಾಯಿ ಹಾಲು. ಮಸಾಲೆಗೆ ನಾನು ತೊಗೊಂಡಿದ್ದೀನಿ 4 ಕೆಂಪು ಮೆಣಸಿನ್ಕಾಯಿ, ಪಲಾವ್ ಎಲೆ, ಮೆಂತ್ಯ ಕಾಳು, ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಅರಿಶಿನ, ಜೀರಿಗೆ, ಲವಂಗ, ಚಕ್ಕೆ ಮತ್ತು ಸ್ವಲ್ಪ ಉಪ್ಪು. ಮೊದಲಿಗೆ ನಾವು ಕುಂದಾಪುರ್ ಚಿಕನ್ ಮಸಾಲ ಮಾಡೋದಕ್ಕೆ ಶುರು ಮಾಡೋಣ. ಈಗ ಇದಕ್ಕೆ ನಾನು ಪ್ಯಾನ್ ಬಿಸಿ ಮಾಡ್ಕೋತಿದ್ದೀನಿ. ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಬಟರ್ ಹಾಕೋತೀನಿ. ಬೇಕಿದ್ರೆ ಇದಕ್ಕೆ ಎಣ್ಣೆ ಕೂಡ ಉಪಯೋಗಿಸ್ಕೋಬೋದು. ಬಟರ್ ಹಾಕೋದ್ರಿಂದ ಒಳ್ಳೆ ವಾಸನೆ ಬರುತ್ತೆ ಇದರಲ್ಲಿ. ಬೆಣ್ಣೆ ಕರಗಿದ ಮೇಲೆ ಇದಕ್ಕೆ ನಾನು ಹೋಲ್ ಸ್ಪೈಸಸ್ನ ಹಾಕೋತೀನಿ. ಒಂದೊಂದಾಗಿ ಹಾಕ್ತೀನಿ ಇದಕ್ಕೆ. ಈಗ ಮೊದಲಿಗೆ ಕೊತ್ತಂಬರಿ ಬೀಜ, ಮೆಂತ್ಯಕಾಳು, ಕೆಂಪು ಮೆಣಸಿನ್ಕಾಯಿ. ಇದನ್ನು ನಾನು ಬ್ಯಾಡಗಿ ಚಿಲ್ಲಿ ತೊಗೊಂಡಿದ್ದೀನಿ. ಇದರಿಂದ ಒಳ್ಳೆ ಬಣ್ಣ ಬರುತ್ತೆ, ಅದಕ್ಕೆ ನಾನು ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಅದು ಅಲ್ಲದೆ ಇಲ್ಲಿ ಇದನ್ನು ಬೆಳೀತಾರೆ, ಚೆನ್ನಾಗಿ ಸಿಗುತ್ತೆ ಇಲ್ಲಿ, ಎಲ್ಲ ಅಂಗಡಿಲೂ ಸಿಗುತ್ತೆ. ಪಲಾವ್ ಎಲೆ ಹಾಕೋತಾ ಇದ್ದೀನಿ ಇದಕ್ಕೆ. ಜೀರಿಗೆ ಹಾಕೋತೀನಿ, ಚಕ್ಕೆ, ಲವಂಗ. ಇದನ್ನು ಫ್ರೈ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು. ಇದರಲ್ಲಿ ಒಳ್ಳೆ ಘಮ ಬರುತ್ತೆ ರೋಸ್ಟ್ ಮಾಡಿಕೊಂಡಾಗ ನಾವು. ಇದ್ರ ಘಮ ಬಂದಮೇಲೆ ಇದ್ರ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಮಸಾಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ನಾವು ತಣ್ಣಗಾಗೋದಕ್ಕೆ ಬಿಡೋಣ. ಆಮೇಲೆ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ನಾವು ಕುಂದಾಪುರ ಮಸಾಲ ಅಂತ ಕರಿತೀವಿ. ತಣ್ಣಗಾಗಲಿ ಇದು ಒಂದು ಸ್ವಲ್ಪ ಹೊತ್ತು. ಮತ್ತೆ ಈಗ ಪ್ಯಾನ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನೀಗ ಹಾಕ್ತಿದ್ದೀನಿ ಒಂದು ಸ್ವಲ್ಪ ಬಟರ್. ಬೆಣ್ಣೆ ಕರಗಿದ ಮೇಲೆ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ ಕರಿಬೇವು ಸೊಪ್ಪು, ಮತ್ತು ರೋಸ್ಟ್ ಮಾಡ್ಕೊಂಡಿರುವಂಥ ಪಲಾವ್ ಎಲೆ. ಈಗ ಇದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ.
ಇದು ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಈರುಳ್ಳಿ ಈಗ ನೋಡಿ ಬ್ರೌನ್ ಆಗಿದೆ. ಇದಕ್ಕೆ ನಾನು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಇದು ಹಾಕ್ತಿರ್ಬೇಕಾದ್ರೆ ಇಲ್ಲಿ ಮಸಾಲ ತಣ್ಣಗಾಗಿದೆ, ಇದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ. ಇಲ್ಲಿ ನಾನು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮಸಾಲೆನ ಹಾಕೋತಾ ಇದ್ದೀನಿ ನಿಧಾನವಾಗಿ. ಕುಂದಾಪುರ ಮಸಾಲ ಈಗ ರೆಡಿಯಾಗಿದೆ, ಪೇಸ್ಟ್ ಆಗಿದೆ ನೋಡಿ. ನೋಡಿ ಕೆಂಪು ಕಲರ್ ಇದೆ ಇದು, ಮತ್ತು ಗಟ್ಟಿ ಇದೆ. ಈ ಕಡೆ ಟೊಮೆಟೊ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ನಾನು ಹಾಕೋತಿದ್ದೀನಿ. ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ಹಾಕೋತೀನಿ, ಮತ್ತು ಸ್ವಲ್ಪ ಅರಿಶಿನ, ಎರಡು ಒಂದೊಂದು ಸ್ಪೂನ್ ಹಾಕೋತಾ ಇದ್ದೀನಿ ಇಲ್ಲಿ. ಮತ್ತು ಸ್ವಲ್ಪ ಉಪ್ಪು. ಇದೊಂದು 2 ನಿಮಿಷ ಫ್ರೈ ಮಾಡ್ಕೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಘಮ ಹೋದ್ಮೇಲೆ ಇದಕ್ಕೆ ಮಸಾಲ ಹಾಕೋತೀನಿ. ಕುಂದಾಪುರ ಮಸಾಲ ಹಾಕೋತಾ ಇದ್ದೀನಿ. ನಾವು ಮಾಡ್ಕೊಂಡು ಇಟ್ಕೊಂಡಿದ್ದನ್ನು ಕೂಡಿಸ್ಕೊತಾ ಇದ್ದೀನಿ. ಇದನ್ನು ಈ ಮಸಾಲನ ಬೇಯೋದಕ್ಕೆ ಬಿಡಿ ಒಂದು 2ರಿಂದ 3 ನಿಮಿಷದ ತನಕ. ಇದು ನೋಡೋದಕ್ಕೂ ಕೆಂಪಗಿದೆ ಮತ್ತು ತುಂಬ ಖಾರವಾಗಿರುತ್ತೆ ಇದು. ನಾವು ಹಾಕಿರೋ ಮೆಣಸಿನ್ಕಾಯಿಂದ ಬರುತ್ತೆ ಈ ಕಲರ್ ಇದಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ಸಿಕ್ಕಲಿಲ್ಲ ನಿಮಗೆ ಅಂದರೆ ನೀವು ನಾರ್ಮಲ್ ರೆಡ್ ಚಿಲ್ಲಿ ಕೂಡ ಹಾಕೋಬೋದು ಇದಕ್ಕೆ. ಆದರೆ ಕ್ವಾಂಟಿಟಿ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಅದರಲ್ಲಿ ತುಂಬ ಖಾರ ಇರುತ್ತೆ. ನೋಡಿ, ಮಸಾಲೆ ಚೆನ್ನಾಗಿ ಬೆಂದಿದೆ, ಇದರಲ್ಲಿ ನೀರಿನ ಅಂಶನೂ ಹೋಗಿದೆ ಮತ್ತು ಇದರಲ್ಲಿ ಹಸಿ ವಾಸನೆ ಕೂಡ ಚೆನ್ನಾಗಿ ಹೋಗಿದೆ. ಇದಕ್ಕೆ ಈಗ ನಾನು ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ಜೊತೆ ಚೆನ್ನಾಗಿ ಮಸಾಲ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಇದನ್ನು ಇನ್ನು ಸ್ವಲ್ಪ ಹೊತ್ತು. ಇದು ಸ್ವಲ್ಪ ನೀರು ನೀರಾಗಿರುತ್ತೆ ಅಂತ ಹೇಳದ್ನಲ್ಲ, ಇದಕ್ಕೆ ನಾನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. 2-3 ನಿಮಿಷ ಆದಮೇಲೆ ನೋಡಿ, ಇದು ಮಿಕ್ಸ್ ಮಾಡಿ ಫ್ರೈ ಮಾಡಾದಮೇಲೆ ಇದ್ರ ಬಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಚಿಕನ್ ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾನೀಗ ನೀರು ಹಾಕೋತಿದ್ದೀನಿ. ಇದು ನೀರಲ್ಲಿ ಚೆನ್ನಾಗಿ ಬೇಯಬೇಕು. ಇದು ಗ್ರೇವಿ ಇರುತ್ತೆ, ಕುದಿಯೋದಕ್ಕೆ ಬಿಡೋಣ ಇದನ್ನು. ಆಮೇಲೆ ಚಿಕನ್ ಈಗ ಚೆನ್ನಾಗಿ ಬೆಂದಿದೆ. 15 ನಿಮಿಷ ತನಕ ನಾನು ಸಿಮ್ಮರ್ ಮಾಡಿಟ್ಟಿದ್ದೀನಿ ಇದನ್ನು. ಈಗ ಇದಕ್ಕೆ ನಾನು ತೆಂಗಿನಕಾಯಿ ಹಾಲು ಹಾಕೋತೀನಿ. ಇದರಿಂದ ಒಳ್ಳೆ ರುಚಿ ಬರುತ್ತೆ ಇದಕ್ಕೆ. ನೋಡಿ, ಗ್ರೇವಿ ಕಲರ್ ಕೂಡ ಎಷ್ಟು ಚೇಂಜ್ ಆಯಿತು ಅಂತ. ಇದು 2 ನಿಮಿಷ ಅದನ್ನು ಬೇಯಕ್ಕೆ ಬಿಡೋಣ, ಆಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ. ಕುಂದಾಪುರ್ ಸ್ಪೆಷಲ್ ಚಿಕನ್ ಕರಿ ಈಗ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಇದನ್ನು ಬಿಸಿಯಾಗಿ ಸರ್ವ್ ಮಾಡಿ. ಈ ಕುಂದಾಪುರ್ ಸ್ಪೆಷಲ್ ಚಿಕನ್ ಕರಿ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ನಾವು ರೋಟಿ, ರೈಸ್ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಈ ಕೆಂಪಗಿರುವಂಥ ಖಾರವಾದಂಥ ಚಿಕನ್ ಕರಿನ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ.